ಈಗ ಮೊನ್ನೆ ನನಗೆ ಹತ್ತು ವರ್ಷ ಒಳ್ಳೆ ಕೆಲಸ ಮಾಡಿದ್ದೀನಿ, ಇನ್ನೊಂದು ಅವಧಿಗೆ ಟಿಕೆಟನ್ನು ಕೊಡಿ, ಹದಿನೈದು ವರ್ಷದಲ್ಲಿ ಎಲ್ಲ ಕೆಲಸ ಮುಗಿಸ್ತೀನಿ ಅಂತ ಹೇಳಿದ್ದೆ. ಇಲ್ಲ ಎಲ್ಲ ಬೇರೆಯವ್ರಿಗೆ ಕೊಡ್ತೀವಿ ಅಂತ ಹೇಳಿ ಬೇರೆಯವ್ರಿಗೆ ಕೊಟ್ಟರು. ಕೇಂದ್ರಕ್ಕೆ ಹೋಗಬೇಡ ಅಂತಂದಮೇಲೆ ರಾಜ್ಯದಲ್ಲೇ ಇರುವಂತಲ್ವಾ? ರಾಜ್ಯದಲ್ಲೂ ಕೂಡ ಒಳ್ಳೆ ನಾಯಕತ್ವ ಬೇಕಲ್ವಾ? ವಿಧಾನಸಭೆ, ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಅಲ್ಲಿ ಬಿ ಜೆ ಪಿಯ ಚಿಂತನೆಗಳಿರ್ಬೋದು, ವಿಚಾರಗಳಿರ್ಬೋದು, ಅದನ್ನು ಪ್ರಬಲವಾಗಿ ಪ್ರತಿಪಾದಿಸುವಂಥವ್ರು ಬೇಕಾಗುತ್ತೆ. ನಮ್ಮಲ್ಲಿರುವಂಥ ಭಾಳ ಜನ ಸೀನಿಯರ್ ನಾಯಕರುಗಳೆಲ್ಲ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲೆಲ್ಲ ಡೆಲ್ಲಿ ಹೋಗಿ ಸೇರಿದ್ದಾರೆ. ಈ ರಾಜ್ಯದಲ್ಲೂ ಕೂಡ ಮುಂದಿನ ತಲೆಮಾರಿನ ನಾಯಕರುಗಳು ಬೇಕಲ್ವ? ಬಹುಶಃ ಅದನ್ನು ದೃಷ್ಟಿಯಲ್ಲಿಟ್ಕೊಂಡೆ ನನಗೆ ಟಿಕೆಟ್ ಕೊಡದಲ್ಲೇ ನೀನು ರಾಜ್ಯ ರಾಜಕಾರಣದಲ್ಲಿ ಇರುವ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಪಾದಯಾತ್ರೆಯಲ್ಲೂ ಭಾಗಿಯಾಗ್ತೀನಿ. ಒಂದು ವೇಳೆ ನಾನೇನಾದ್ರು ಲೋಕಸಭಾ ಸದಸ್ಯನಾಗಿದ್ದರೆ ನಾನು ಡೆಲ್ಲಿನಲ್ಲಿ ಕೂತಿರಬೇಕಿತ್ತು, ಇಲ್ಲಿ ಬಂದು ಅಭಿವೃದ್ಧಿ ಕೆಲಸ ಅವು ಇವು ಮಾಡ್ಕೊಂಡಿರ್ತಾ ಇದ್ದೆ. ಈಗ ಬೇಡ, ಇವತ್ತು ಹತ್ತು ವರ್ಷ ಅಭಿವೃದ್ಧಿ ಮಾಡಿದೆಯಾ, ಇನ್ನು ರಾಜಕಾರಣ ಮಾಡು ಅಂತ ಹೇಳ್ಬಿಟ್ಟು ಇಲ್ಲೇ ನನಗೆ ಟಿಕೆಟ್ ಬೇಡ, ಇಲ್ಲೇ ಈಗ ನೆಕ್ಸ್ಟ್ ಕಾನ್ಸಂಟ್ರೇಟ್ ಮಾಡುವಂತೆ ಅಂತೇಳಿ ಹೇಳ್ಬಿಟ್ಟು ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನನಗೆ ಟಿಕೆಟನ್ನು ಡಿನೈ ಮಾಡಿದ್ರು. ಹಾಗಾಗಿ ಇವತ್ತು ರಾಜಕಾರಣ ಮಾಡ್ತಾಯಿದ್ದೀನಿ.
ಯಾವ ಕ್ಷೇತ್ರ ಮೇಡಮ್?
<laughs> ನಾನು ರೆಬೆಲ್ ಅಲ್ಲ. ರೆಬೆಲ್ಲು ಯಾವ್ದ್ರ ವಿರುದ್ಧ ತಿರುಗಿ ಬೀಳುವಂಥವ್ರನ್ನ ರೆಬೆಲ್ಲು. ನಾನು ವ್ಯವಸ್ಥೆಯ ವಿರುದ್ಧ, ಅನ್ಯಾಯದ ವಿರುದ್ಧ ನಾನು ರೆಬೆಲ್ಲೇ ಹೊರತು ಪಾರ್ಟಿ ವಿರುದ್ಧ ಅಲ್ಲ. ಈ ಪಾರ್ಟಿನಲ್ಲಿ ಇವತ್ತು ಬಿ ಜೆ ಪಿನಲ್ಲಿ ಎಷ್ಟು ಜನ ಲೀಡರ್ಸ್ ಇದ್ದಾರಲ್ಲ, ಅವರೆಲ್ಲರಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ ನನಗೆ. ನಮ್ಮ ಟಾಲೆಸ್ಟ್ ಲೀಡರ್ಗಳಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ. ಯಾಕಂದರೆ ನಮ್ಮಪ್ಪ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲೇ ಓ ಟಿ ಸಿ ಕ್ಯಾಂಪ್ ಮಾಡಿದ್ದಾರೆ. ಸಿಕ್ಸ್ಟಿ ಏಯ್ಟಲ್ಲಿ ಅವರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದರು ಜನಸಂಘದ ಗುರುತಿನಲ್ಲಿ. ಅದಕ್ಕಿಂತ ಸೀನಿಯಾರಿಟಿ ಯಾರಿಗಿದೆ ತೋರಿಸಿ ನೋಡೋಣ. ನಾನು ಆದರೂ ಅವ್ರು ನಾನು ನಮ್ಮಪ್ಪ ಆ ಹಿನ್ನೆಲೆಯಿಂದ ಬಂದವರು. ನಾನು ಕೂಡ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲೇ ನಾನು ಓ ಟಿ ಸಿ ಮಾಡಿದ್ದೆ ಸ್ಕೂಲಿಗೆ ಹೋಗ್ತಾ ಇರಬೇಕಾದ್ರೆ. ನಾನೊಬ್ಬ ಪತ್ರಕರ್ತನಾಗಿ ನಾನು ರಾಷ್ಟ್ರೀಯ ಚಿಂತನೆಗಳನ್ನು ನನ್ನ ಲೇಖನಗಳ ಮುಖಾಂತರ ನಾನು ಪ್ರತಿಪಾದಿಸಿದ್ದೀನಿ. ನಾನು ಬ್ಯಾನರ್ ಬಂಟಿಂಗ್ ಕಟ್ಟಿಲ್ದಲೇ ಇರ್ಬೋದು, ಆದರೆ ಬ್ಯಾನರ್ ಬಂಟಿಂಗ್ ಕಟ್ಟುವಂಥ ಬಿ ಜೆ ಪಿಯ ಪ್ರತಿಯೊಬ್ಬ ಕಾರ್ಯಕರ್ತ ಇರ್ಬೋದು, ಅವನ್ನ ಇನ್ಸ್ಪೈರ್ ಮಾಡಿದ್ದೀನಿ ನಾನು. ಹಾಗೆ ಬಿ ಜೆ ಪಿಯ ಚಿಂತನೆಗೆ ಎಷ್ಟೋ ಜನರು ಮಾರು ಹೋಗುವ ರೀತಿಯಲ್ಲಿ ಮಾಡಿದ್ದೀನಿ. ರಾಷ್ಟ್ರೀಯ ಚಿಂತನೆಗೆ ಜನರನ್ನ ಕರೆಸಿದ್ದೀನಿ. ಅವರಿಗೆ ನಾನು ಓ ನಾ ಬರವಣಿಗೆ ಮುಖಾಂತರ ಅವ್ರನ್ನ ಓದಿಸಿ ಅವ್ರನಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ನಾನು ಈ ರಾಜ್ಯ ರಾಜಕಾರಣದಲ್ಲಿ ಇಲ್ಲೂ ಕೂಡ ಇವತ್ತು ಯಡಿಯೂರಪ್ಪ ಸಾಹೇಬರು ಅವರು ನೇಪಥ್ಯಕ್ಕೆ ಸರಿತಾ ಇದ್ದಾರೆ. ಹಾಗೆ ಇನ್ನು ಭಾಳಷ್ಟು ಜನ ಸೀನಿಯರ್ ಲೀಡರ್ಸ್ಗಳು ಯಾರಿದ್ದಾರೆ ಅವರೆಲ್ಲ ಡೆಲ್ಲಿ ಹೋಗಿದ್ದಾರೆ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲೂ ಕೂಡ ಒಂದು ಯಂಗ್ ಬ್ಲಡ್ ಅನ್ನೋದು ಬರಬೇಕಾಗುತ್ತೆ. ಬಹುಶಃ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡೆ ನನಗೆ ಈ ಸ ಇನ್ನು ಮುಂದೆ ರಾಜ್ಯದಲ್ಲೇ ಇರು ಅನ್ನೋ ಸಂದೇಶದೊಂದಿಗೆ ನನಗೆ ಟಿಕೆಟ್ ಡಿನೈ ಮಾಡಿದ್ದಾರೆ. ಹಾಗಾಗಿ ನಾನು ರಾಜ್ಯದಲ್ಲೇ ಕಾನ್ಸಂಟ್ರೇಟ್ ಮಾಡ್ತೀನಿ.